ಉಪ್ಪನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ಯಾವೆಲ್ಲ ಸಮಸ್ಯೆ ಬರುತ್ತೆ ಅಂತ ಗೊತ್ತಿದೆಯಾ? ಉಪ್ಪಿಗಿಂತ ರುಚಿ ಇಲ್ಲ ಎಂಬ ಗಾದೆ ಮಾತಿದೆ. ಅಡುಗೆ ಮನೆಯಲ್ಲಿ ನಾವು ಯಾವುದೇ ಒಂದು ಆಹಾರ ಪದಾರ್ಥಗಳನ್ನು ತಯಾರಿಸಬೇಕಾದ್ರೆ ಉಪ್ಪನ್ನು ಬಳಸೇ ಬಳಸ್ತೀವಿ. ಆದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಉಪ್ಪಿನ ಬಳಕೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಯಾವೆಲ್ಲ ಸಮಸ್ಯೆ ತಂದು ಒಡ್ಡುತ್ತೆ ಅಂತ ಹೇಳಿ ತಿಳಿದಿದೆಯಾ? ಅತಿಯಾಗಿ ಉಪ್ಪನ್ನು ಸೇವಿಸೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆ ಉಂಟಾಗತ್ತೆ. ತಿಂದ ಆಹಾರವು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಇದರಿಂದ ಹೊಟ್ಟೆ ನೋವಿನಂತಹ ಸಮಸ್ಯೆ ಉಂಟಾಗತ್ತೆ. ಉಪ್ಪನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸುವುದರಿಂದ ಹೃದಯದ ತೊಂದರೆ ಉಂಟಾಗಬಹುದು. ಬಿ ಪಿಯ ಹೊರತಾಗಿ ಉಪ್ಪು ಸೇವನೆ ರಕ್ತನಾಳದ ಮೇಲೂ ಸಹ ಪರಿಣಾಮವನ್ನು ಬೀರುತ್ತೆ. ಉಪ್ಪಿನ ಅತಿ ಸೇವನೆಯಿಂದ ಹೃದಯಾಘಾತವೂ ಸಹ ಸಂಭವಿಸಬಹುದು. ಉಪ್ಪು ತಿಂದರೆ ತಲೆನೋವು ಸಮಸ್ಯೆ ಹೆಚ್ಚಾಗುತ್ತೆ. ತಲೆನೋವು ಇದ್ದರೆ ಉಪ್ಪನ್ನು ಸೇವಿಸೋದು ಕಡಿಮೆ ಮಾಡಿ. ಅತಿಯಾದ ಉಪ್ಪನ್ನು ಸೇವಿಸೋದ್ರಿಂದ ನೋ ರೋಗ ನಿರೋಧಕ ಶಕ್ತಿಯೂ ಸಹ ಕಡಿಮೆಯಾಗುತ್ತೆ. ಹಣ್ಣು ಮತ್ತು ತರಕಾರಿಯನ್ನು ತಿನ್ನುವಾಗ ಅದ್ರ ಮೇಲೆ ಹಾಕಿ ಉಪ್ಪನ್ನು ಮಿಶ್ರಣ ಮಾಡಿ ತಿನ್ನೋದ್ರಿಂದನೂ ಸಹ ಮೂತ್ರಪಿಂಡಕ್ಕೆ ಹೆಚ್ಚಿನ ಹಾನಿಯನ್ನು ಉಂಟು ಮಾಡುತ್ತೆ. ಅಧಿಕವಾಗಿ ಉಪ್ಪು ತಿನ್ನೋದ್ರಿಂದ ದೇಹದಲ್ಲಿ ರಕ್ತನಾಳ ಮತ್ತು ಅಪಧಮನಿಗಳಲ್ಲಿ ರಕ್ತ ಸಂಚಾರವು ಅಧಿಕವಾಗುತ್ತೆ, ಅಧಿಕ ರಕ್ತದೊತ್ತಡ ಉಂಟಾಗುತ್ತೆ. ಮತ್ತು ಅತಿಯಾಗಿ ಉಪ್ಪು ಸೇವಿಸೋದ್ರಿಂದ ನಿದ್ರಾಹೀನತೆಯೂ ಸಹ ಉಂಟಾಗುತ್ತೆ. ಅಧಿಕ ಉಪ್ಪು ಸೇವನೆ ಬಾಯಾರಿಕೆಯನ್ನು ವೃದ್ಧಿಸುತ್ತೆ. ಅತಿಯಾಗಿ ನೀರು ಕುಡಿದರೆ ಪದೇ ಪದೇ ಶೌಚಾಲಯಕ್ಕೆ ಹೋಗಬೇಕಾಗತ್ತೆ. ಆಹಾರದಲ್ಲಿ ಹೆಚ್ಚು ಉಪ್ಪಿನ ಸೇವನೆ ಹೊಟ್ಟೆ ಉಬ್ಬರವನ್ನು ಸಹ ಉಂಟು ಮಾಡುತ್ತೆ. ಅಜೀರ್ಣ ಮತ್ತು ಅಸಿಡಿಟಿ ಸಮಸ್ಯೆಯನ್ನು ಸಹ ಉಂಟು ಮಾಡುತ್ತೆ. ಕೇಳಿದ್ರಲ್ಲ, ಅತಿಯಾಗಿ ಪ್ರತಿದಿನ ನಾವು ಉಪ್ಪನ್ನು ಸೇವಿಸೋದ್ರಿಂದ ಇಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾಗತ್ತೆ.